Hi hello guys, welcome back. First of all ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ B G T match number two day one ರಿವ್ಯೂಗೆ ಎಲ್ಲರಿಗೂ ಸ್ವಾಗತ. ಏನ್ ಮಗ ಬಂದಿರೋದು ಇಂಡಿಯನ್ ಬ್ಯಾಟ್ಸ್ಮನ್ಗಳಿಗೆ ಫಸ್ಟ್ ಇನ್ನಿಂಗ್ಸಲ್ಲಿ ಫ್ಲಾಪು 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 ಏನೋ ಆಗೋಗ್ಬಿಟ್ಟೈತೆ ಅಂತ ಕಾಣಿಸ್ತದೆ. ಫಸ್ಟ್ ಇನ್ನಿಂಗ್ಸಲ್ಲಿ ಯಾರೋ ಮಾಟ ಗಿಟ ಮಾಡಿಸ್ಬಿಟ್ಟವ್ರೆ ಹೆಂಗೆ ಗುರು? ನ್ಯೂಜಿಲ್ಯಾಂಡ್ ಸೀರೀಸಿಂದ ಬರೀ ಇದೇ ಆಯ್ತಲ್ಲ, ಒಂದು ಮ್ಯಾಚ್ ಆದರೆ ಏನೋ ಒಂಥರ, ಎರಡು ಮ್ಯಾಚ್ ಆದರೆ ಪ್ರತಿ ಮ್ಯಾಚಲ್ಲೂ ಕೂಡ ಫಸ್ಟ್ ಇನ್ನಿಂಗ್ಸಲ್ಲೇ ಫ್ಲಾಪು. ನೋಡೋಣ ಗುರು ಏನಾಗುತ್ತೆ ಅಂತ. ಅದಕ್ಕಿಂತ ಮುಂಚೆ ಮ್ಯಾಚ್ ಕಡೆ ಬಂದ್ಬಿಡೋಣ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ನಾನು ನೆನ್ನೆನೇ ಹೇಳಿದ್ದೆ ವಿಡಿಯೋದಲ್ಲಿ, ಯಾರೇ ಕೂಡ ಟಾಸ್ನ ಗೆದ್ರೆ ಬ್ಯಾಟಿಂಗ್ನ ಚೂಸ್ ಮಾಡ್ತಾರೆ ಅಂತ. ಹಾಗೆ ರೋಹಿತ್ ಶರ್ಮಾ ಮ್ಯಾ ಟಾಸ್ನ ಗೆಲ್ತಾ ಇದ್ದಂಗೆ ನಾವು ಬ್ಯಾಟಿಂಗ್ ಮಾಡ್ತೀವಿ ಗುರು ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದ್ದಂಗೆನೆ ಮ್ಯಾಚ್ ನೋಡೋಣ ಅಂತ ಟಿ ವಿ ಆನ್ ಮಾಡ್ಕೊಂಡು ಕೂತ್ಕೊಂಡ್ರೆ ವೆರಿ ಫಸ್ಟ್ ಬಾಲ್ ಗುರು Yashasvi Jaiswal L B W ಯಾರಿಗೆ? ಮಿಚೆಲ್ ಸ್ಟಾರ್ಕಿಗೆ. ಲಾಸ್ಟ್ ಮ್ಯಾಚ್ ಏನೋ ಕೌಂಟ್ರು ಬೇರೆ ಕೊಡ್ತಾ ಇದ್ರು, ಸ್ಲೋ ಆಗಿ ಬರ್ತೈತೆ ಬಾಲು ಅಂತ. ಅವಾಗ ಸ್ಟಾರ್ಕ್ ಅವ್ರು ನಗಾಡ್ಕೊಂಡೆ ಸುಮ್ಮನೆ ಆಗಿದ್ರು. ಈಗ ಬಾಲಿಂದ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಅದು ಮ್ಯಾಚ್ ನಂಬರ್ ಟೂಲಿ ಫಸ್ಟ್ನೇ ಬಾಲಲ್ಲೇನೆ ಏನು ಅಗ್ರೆಸಿವ್ ಗುರು, ಮಸ್ತು ಅಂತ ಅನ್ಕೊಳ್ಳಿ. ಆ ಕಂಟೆಸ್ಟ್ ಮಾತ್ರ ನೋಡೋದಕ್ಕೆ ಕಾಯ್ತಿದ್ದೀನಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ಯಾವ ರೀತಿ ಇರುತ್ತೆ ಅಂತ. ಅದಾದ್ಮೇಲೆ ಶುಭ್ಮನ್ ಗಿಲ್ ಅವ್ರು ಬಂದರು. ನಾನು ಹೇಳಿದ್ದೆ ಶುಭ್ಮನ್ ಗಿಲ್ಲು ಆಬ್ವಿಯಸ್ ಚಾಯ್ಸ್ ಆಯ್ತಾರೆ ಪಡಿಕಲ್ ಅವ್ರು ಕೂತ್ಕೊಳ್ಳೋದೆ ಅಂತ. ಶುಭ್ಮನ್ ಗಿಲ್ಲು ಕ್ಲಾಸಿ ಫಾರ್ಮು ಗುರು, ಕಮಿನ್ಸ್ ಆಗಿ ಅದೇನೋ ಒಂದು ಕವರ್ ಡ್ರೈವ್ ಹೊಡೆದ್ರಲ್ಲ, ಸೈಕು ಕವರ್ ಡ್ರೈವ್ ಗುರು. ನಾನು ಶುಭ್ಮನ್ ಗಿಲ್ ಇವತ್ತು ಕಾಣ್ತಾ ಇರೋದು ನೋಡಿ ಏನೋ ಒಂದು ಗತಿ ಕಾಣಿಸ್ತಾರೆ ಅಂತ ಅನ್ಕೊಂಡೆ. ರಾಹುಲ್ ಒಂದು ಸ್ವಲ್ಪ ತಿಣ್ಕಾಡ್ತಿದ್ರು ಸ್ಟಾರ್ಟಿಂಗಲ್ಲಿ, ಇಪ್ಪತ್ತೆರಡು ಬಾಲಿಗೆ ಸೊನ್ನೆ ಸುತ್ಕೊಂಡು ಕೂತಿದ್ರು. ಬೋಲೆಂಡ್ ಅವ್ರು ಬರ್ತಾರೆ ಏಳನೇ ಓವರ್, ಆ ಓವರ್ ಮಾತ್ರ ಸಖತ್ ಕಾನ್ಸ್ಟೆಂಟ್ ಆಗಿತ್ತು ಗುರು, ಮಸ್ತು ಮಸ್ತ್ ಅನ್ಕೊಳ್ಳಿ ಆ ಓವರ್ ಮಾತ್ರ. ಏಳನೇ ಓವರ್ ಫಸ್ಟ್ ಬಾಲೇನೆ ರಾಹುಲ್ ಅವ್ರು ಡಕ್ಔಟು ಡಕ್ಔಟ್ ಆಗಿರ್ತಾರೆ ಗುರು. ಕೀಪರ್ ಕ್ಯಾಚ್ ವಾಕಿಂಗ್ ಮಾಡ್ತಾ ಇರ್ತಾರೆ ತಲೆ ಬಗ್ಗಿಸ್ಕೊಂಡು, ಬಟ್ ಅಲ್ಲಿ ಅದೃಷ್ಟ ನೋ ಬಾಲ್ ಆಗಿರುತ್ತೆ ಅಂತ ಹೇಳ್ತಾರೆ. ಮತ್ತೆ ಅದೇ ಓವರಲ್ಲಿ ಕವಾಜ್ ಅವ್ರಿಗೆ ಒಂದು ಸ್ಲಿಪ್ ಕ್ಯಾಚ್ ಕೂಡ ಹೋಗುತ್ತೆ, ಬಟ್ ಬಿಡ್ತಾರೆ. ನಾನು ಕೆ ಎಲ್ ರಾಹುಲ್ ಅವ್ರಿಗೆ ಲಕ್ ಚೆನ್ನಾಗೈತೆ ಅಂತ ಅನ್ಕೊಳ್ತೀನಿ, ಬಟ್ ಕೆ ಎಲ್ ರಾಹುಲ್ ಅವ್ರು ಅಲ್ಲಿ ಡಿಸೈಡ್ ಮಾಡ್ತಾರೆ, ಇಲ್ಲ ಮಗ ಇನ್ನು ತಿನ್ಕಾಡಿದ್ರೆ ಆಗೋದಿಲ್ಲ, ಹೊಡಿಯೋದಿಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ. ಅಲ್ಲಿಂದ ಹೊಡಿಯೋದಿಕ್ಕೆ ಸ್ಟಾರ್ಟ್ ಮಾಡಿದ್ರು ಶುಭ್ಮನ್ ಗಿಲ್ ಮತ್ತೆ ರಾಹುಲ್. ಅಲ್ಲಿಂದ ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ತಾ ಹೋಯ್ತು. ಐವತ್ತು ರನ್ ಕೂಡ ಕಂಪ್ಲೀಟ್ ಆಯಿತು ಪಾರ್ಟ್ನರ್ಶಿಪ್ಪಲ್ಲಿ. ಅದಾಯ್ತದಂಗೆ ಮತ್ತೆ ಮಿಚೆಲ್ ಸ್ಟಾರ್ಕ್ ಅವ್ರು ಬಂದರು. ಆ ಮತ್ತೆ ಅದೇ ಗುರು ಕೆ ಎಲ್ ರಾಹುಲ್ ಆಡೋಣ ಬಿಡೋಣ ಅನ್ನೋ ಡೌಟಲ್ಲಿ ಮತ್ತೆ ಸ್ಲಿಪ್ಗೆ ಕ್ಯಾಚ್ ಹೋಯ್ತು, ಬಿಟ್ಟರು, ಔಟ್ ಆದರು ಹೋದ್ರು ಮಿಚೆಲ್ ಸ್ಟಾರ್ಕ್ ಅವ್ರು ಎತ್ತುತ್ತಾ ಇದ್ದಂಗೆ. ಮತ್ತೆ ಶುಭ್ಮನ್ ಗಿಲ್ ವಿರಾಟ್ ಕೊಹ್ಲಿ ಮತ್ತೆ ಬಂದರು ನಾಲ್ಕನೇ ವಿಕೆಟಿಗೆ. ವಿರಾಟ್ ಕೊಹ್ಲಿ ಬರ್ತಾ ಇದ್ದಂಗೆ ಫಸ್ಟ್ನೇ ಬಾಲೇನೆ ಒಂದು ಫೋರ್ ಹೊಡೆದ್ರು, ಏರಲ್ಲಿ ಆ ಕ್ಯಾಚ್ ಆಯ್ತದೆ ಅಂತ ಅನ್ಕೊಂಡೆ. ಬಟ್ ಅದಾದ್ಮೇಲೆ ಒಂದು ಕವರ್ ಡ್ರೈವ್ ಕೂಡ ಓಡಿದ್ರು. ಅದಾದ್ಮೇಲೆ ನೆಕ್ಸ್ಟು ಅದೇ ಗುರು ಕೆ ಎಲ್ ರಾಹುಲ್ ಏನಾಯ್ತು, ಸಿಮಿಲರ್ ಡಿಸ್ಮಿಸ್ ಅಲ್ಲ, ಆಡೋಣ ಬಿಡೋಣ ಅನ್ನೋ ಡೌಟಲ್ಲಿ ಅದು ಕೀಪರ್ ಕ್ಯಾಚ್ ಆಯಿತು, ವಿರಾಟ್ ಕೊಹ್ಲಿ ಔಟ್ ಆದರು. ಇನ್ನೇನು ಸೆಷನ್ ಎಂಡ್ ಆಗುತ್ತೆ ಅಂತ ಬರೋ ಅನ್ನೋಷ್ಟು ಟೈಮಿಗೆ ಬೋಲ್ಯಾಂಡ್ ಬಂದು ಶುಭ್ಮನ್ ಗಿಲ್ನ ಎಲ್ ಬಿ ಡಬ್ಲ್ಯೂ ಬ್ಯಾಕ್ ಫುಟಲ್ಲಿ ಕಚ್ಕೊಂಡ್ಬಿಟ್ರು, ತಲೆ ಬಕ್ತು, ಬಾಲ್ ಹೊಡಿತು, ಔಟ್ ಆದರು ಹೋಯ್ತು, ಸೆಷನ್ ಮುಗೀತು. ರೋಹಿತ್ ಶರ್ಮಾ ಬಂದೊಂದು ಐದು ಬಾಲ್ ಆಡಿದ್ರು ಅಷ್ಟೇ. ಸೆಕೆಂಡ್ ಸೆಷನ್ ಸ್ಟಾರ್ಟ್ ಆಯಿತು. ಇಲ್ಲ ಸೆಕೆಂಡ್ ಸೆಷನಲ್ಲಿ ಕಮ್ ಬ್ಯಾಕ್ ಮಾಡ್ತಾರೆ ರಿಷಬ್ ಪಂತ್ ಮತ್ತು ರೋಹಿತ್ ಶರ್ಮಾ ಅಂತ ಅನ್ಕೊಂಡ್ರೆ, ಇಲ್ಲ ಗುರು, Rohit Sharma bat form complete ಆಗ ಮತ್ತೆ ಅದೇ ಕಂಟಿನ್ಯೂ ಆಗ್ತೈತೆ.
ರೋಹಿತ್ ಶರ್ಮಾ ಇದಕ್ಕೆ ಉತ್ತರ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ ಸೆಕೆಂಡ್ ಇನ್ನಿಂಗ್ಸಲ್ಲಿ. ಕೊಟ್ಟಿಲ್ಲ ಅಂತಂದ್ರೆ ಸಖತ್ ಕನ್ಸರ್ನ್ ಆಗುತ್ತೆ ಗುರು. ಒಂದ್ ಎರಡು ಮೂರು ಸೀರೀಸಿಂದ ರನ್ನೇ ಬಂದಿಲ್ಲ ರೋಹಿತ್ ಶರ್ಮಾಗೆ. ರೋಹಿತ್ ಶರ್ಮಾನ ಎತ್ತೇ ಬಿಟ್ರು ಕಮಿನ್ಸ್ ಅವ್ರು. ಏನು ಬಾಲ್ ಗುರು ಅದು ಹಾಕಿದ್ದು, ಕಚ್ಕೊಂಡು ಕ್ಲೂ ಲೆಸ್ಸು ರೋಹಿತ್ ಶರ್ಮಾ. ಅದಾದ್ಮೇಲೆ ಪಂತ್ ಅವರು ಕಚ್ಕೊಂಡ್ರು, ಪಂತನು ರೋಹಿತ್ ಶರ್ಮನ್ ಇಬ್ರನ್ನು ಕಲಿಸ್ತಾ ಇದ್ದಂಗೆನೆ ಮಸ್ತು ಅಂತ ಅನ್ಕೊಳ್ಳಿ. ಅವರಿಬ್ರು ಹೋದ್ರು, ಅವರಿಬ್ರು ಹೋಯ್ತದಂಗೆ ನಿತೀಶ್ ಕುಮಾರ್ ರೆಡ್ಡಿ ಮತ್ತೆ ಅಶ್ವಿನ್ ಜೊತೆ ಕುಡ್ಕೊಂಡ್ರು. ನಿತೀಶ್ ಕುಮಾರ್ ರೆಡ್ಡಿ ಗುರು ಹ್ಯಾಟ್ಸ್ ಆಫ್ ಗುರು. ಎರಡನೇ ಮ್ಯಾಚಿಗೆ ಏನು ಮೆಚುರಿಟಿ ಗುರು ಅದು ತೋರಿಸ್ತಿರೋದು ನಿತೀಶ್ ಕುಮಾರ್ ರೆಡ್ಡಿ. ಆ ಒಂದು ಹೊಡಿತಾರೆ, ರೂಟ್ ಹೊಡಿತಾರ ಲೆಫ್ಟ್ ಹ್ಯಾಂಡಿಗೆ ತಿರುಗ್ಬಿಟ್ಟು ಆ ಪಾಯಿಂಟ್ ತಲೆ ಮೇಲೆ ಆ ಕಡೆಗೆ ಲೆಫ್ಟ್ ಸೈಡಿಗೆ ಫಿದಾ ಆಗೋದೇ ಗುರು ನಾನು ನಿತೀಶ್ ಕುಮಾರ್ ರೆಡ್ಡಿಗೆ. ನಾನು ನೆನ್ನೆನೆ ಹೇಳಿದೆ ಜುರೆಲ್ನ ಡ್ರಾಪ್ ಮಾಡಿ ನಿತೀಶ್ ಕುಮಾರ್ ರೆಡ್ಡಿನ ಆಡಿಸ್ಬೇಕು ಅಂತ. ಮಸ್ತು ಗುರು, ಫಿಕ್ಸು ಬರ್ದಿಡ್ಕೊಬಿಡಿ ಇವ್ರ ಸ್ಥಾನ ಅಂತೂ ಫಿಕ್ಸು. ಏನು ಫಸ್ಟ್ ಇನ್ನಿಂಗ್ಸಿಂದ continuous thirty eight forty two forty two. ಇವತ್ತೇನಾರು ಅವ್ರಿಗೆ ಸಾಥ್ ಕೂಡ ಬ್ಯಾಟ್ಸ್ಮನ್ ಇತ್ತು ಅಂತ ಅಂದಿದ್ದಿದ್ರೆ ಮಸ್ತಾಗಿ ಆಡಿರೋ ಒಂದು ಹಂಡ್ರೆಡ್ನೇ ಹೊಡೆದಿರೋರು. ಬಟ್ ಏನು ಮಾಡೋಕ್ಕಾಗಿಲ್ಲ, ಅಶ್ವಿನ್ ಸಾಥ್ ಕೊಡ್ತಿದ್ರು. ಅಶ್ವಿನ್ ಇಪ್ಪತ್ತೆರಡಕ್ಕೆ ಔಟ್ ಆದ್ರು, ಅವ್ರನ್ನ ಎತ್ಬಿಟ್ರು ಸ್ಟಾರ್ಕ್ ಬಂದ್ಬಿಟ್ಟು. ಅದಾದ್ಮೇಲೆ ಬೂಮ್ರಾ ಅವ್ರು ಬರ್ತಿದಂಗೆ ಗೊತ್ತು ಅವರಿಗೆ, ಬೂಮ್ರಾ ಅವ್ರಿಗೆ ಆ ಕಡೆ ಸ್ಟ್ರೈಕ್ ಕೊಡ್ತು ಅಂತಂದ್ರೆ ಕಷ್ಟ ಆಗುತ್ತೆ, ವಿಕೆಟ್ ಹೋಯ್ತು ಅಂತಂದ್ರೆ ಅಂತ. ಬೂಮ್ರಾ ಅವ್ರು ನಾನ್ ಸ್ಟ್ರೈಕರ್ ಅಲ್ಲಿ ನಿಲ್ಸಿ ಕೆಚ್ಚಿದೆ ಕೆಚ್ಚಿದ್ದು ಮೂರು ಸಿಕ್ಸು ಮೂರು ಫೋರ್ ಹೊಡೆದ್ರು. ಬೆಂಕಿ ಅಂತ ಅನ್ಕೊಳ್ಳಿ ಗುರು. ಇಷ್ಟು ಇಷ್ಟು ಜನ ಪ್ಲೇಯರ್ ಎಷ್ಟು ಇವ್ರು ಎಲ್ಲ ಯಾರ್ಯಾರು ಆಡೋರೆ ಇವತ್ತು ಅವ್ರಿಗೆಲ್ಲರಿಗೂ ಕನ್ವಿನ್ಸಿಂಗ್ ಆಗಿ ಕಾಣಿಸಿದ್ದು ಆ ಪಾಸಿಟಿವ್ ಆಟಿಟ್ಯೂಡು ಮತ್ತು ಆ ಬಾಡಿ ಲ್ಯಾಂಗ್ವೇಜ್ಗೆ ಒಂದು ಹ್ಯಾಟ್ಸ್ ಆಫ್ ಗುರು ನಿತೀಶ್ ಕುಮಾರ್ ರೆಡ್ಡಿಗೆ. ಮಸ್ತು ಅಂತ ಅನ್ಕೊಳ್ಳಿ. ನಿನ್ನ ಪ್ರೂವ್ ಮಾಡ್ಕೊಳ್ಳೋದು ಸಖತ್ತೈತೆ. ಬಟ್ ಇದೇ ಥರ ಆಡಿದ್ರು ಅಂತಂದರೆ ಇಂಡಿಯಾದಲ್ಲಿ ಕಾಯಂ ಪೊಸಿಷನು. ಅದಾದಮೇಲೆ ಬೂಮ್ರಾ ಸ್ಲಿಪ್ ಕ್ಯಾಚ್ ಕೊಟ್ಟರು ಕೀಪರಿಗೆ, ಇನ್ನು ವಿಧಿ ಇರಲಿಲ್ಲ. ನಿತೀಶ್ ಕುಮಾರ್ ರೆಡ್ಡಿನೇ ನಿಂತ್ಕೊಂಡು ಹೊಡಿಬೇಕು ಆಗಿತ್ತು. ಸಿರಾಜ್ ಬಾಯ್ ಇದ್ರು, ಸಿರಾಜ್ ಬಾಯ್ ಒಂದು ಫೋರ್ ಹೊಡೆದ್ರು. ನಿತೀಶ್ ಕುಮಾರ್ ರೆಡ್ಡಿ ಹೊಡೆಯೋ ಇದರಲ್ಲಿ ಕ್ಯಾಚ್ ಆಯಿತು, ಟ್ರಾವಿಸ್ ಹೆಡ್ ಹಿಡ್ಕೊಂಡ್ರು. ಸೆಕೆಂಡ್ ಸೆಷನ್ ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ ಗುರು, ಸೆಕೆಂಡ್ ಸೆಷನ್ನೇ ಮುಗಿಯೋಕ್ಕಾಗಿಲ್ಲ, ಆಲೇ ಔಟ್ ಆದ್ರು. ಅದೇ ಬೇಜಾರಾಗಿದ್ದು. ಒನ್ ಏಯ್ಟಿ ಟಾರ್ಗೆಟ್ ಕೊಟ್ಟರು, ಆಲ್ ಔಟ್ ಆದ್ರು. ಅದಾದ್ಮೇಲೆ ಆಸ್ಟ್ರೇಲಿಯಾ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರು. ಕವಾಜಾ ಮತ್ತೆ ಮೆಕ್ಸ್ವೇನಿ ಬಂದ್ರು. ಮೆಕ್ಸ್ವೇನಿ ಲಾಸ್ಟ್ ಮ್ಯಾಚಲ್ಲಿ ಪ್ರೂವ್ ಮಾಡ್ಕೊಳಕ್ ಆಗಿರ್ಲಿಲ್ಲ. ಬರ್ತಾ ಇದ್ದಂಗೆನೆ ಹೆವಿ ಕಾಟ ಕೊಟ್ರು ಅಂತ ಅನ್ಕೊಳ್ಳಿ. ಫಸ್ಟ್ ಹತ್ತು ಓವರು ಸೆಟ್ ಮಾಡಿ ಸೆಟ್ ಮಾಡಿ ಸೆಟ್ ಮಾಡಿ ಕೊನೆಗೆ ಕವಾಜನ ಟ್ರ್ಯಾಪ್ ಮಾಡಿದ್ರು. ಬೂಮ್ರಾ ರೋಹಿತ್ ಶರ್ಮಾಗೆ ಸ್ಲಿಪ್ ಕ್ಯಾಚ್ ಕೊಟ್ರು. ಅದಾದ್ಮೇಲೆ ಇಲ್ಲ ಗುರು ತಿರುಗಿಸ್ತಾರೆ ಬೂಮ್ರಾ ಅಂತ ಅನ್ಕೊಂಡೆ. ಲಬುಶೇನ್ ಬಂದ್ರು. ಲಬುಶೇನ್ ಹೆವಿ ತಿನ್ಕಾಡ್ತಿದ್ರು. ಅದ್ರಲ್ಲೊಂದು ಓವರ್ ಇತ್ತು. ಲಬುಶೇನ್ ಮತ್ತೆ ಬೂಮ್ರಾದ ಓವರ್ ನೋಡಿಲ್ಲ, ಮಿಸ್ ಮಾಡ್ಕೊಂಡಿದ್ರಿ ಅಂತಂದ್ರೆ ಇವತ್ತು ಮ್ಯಾಚ್ನೇ ಮಿಸ್ ಮಾಡ್ಕೊಂಡ್ರಿ ಅಂತ ಹೇಳ್ತೀನಿ. ಸಖತ್ ಕಾಂಟ್ರಾಸ್ಟಿಂಗ್ ಆಗಿತ್ತು ಗುರು. ಏನ್ ಗುರು ಅದು ಕೌಂಟ್ರು ಇವತ್ತು. ಲಬುಶೇನ್ ಫಾರ್ಮಲ್ಲಿ ಇಲ್ಲ ಅಂತಂದ್ರು ಬೂಮ್ರಾಗೆನೆ. ಬೂಮ್ರಾನು ಅಷ್ಟೇ ಟ್ರ್ಯಾಪ್ ಮಾಡಿ ಹಂಗೆ ಕಷ್ಟ ಗೊತ್ತು, ಆಡಕ್ಕಾಗೋದಿಲ್ಲ ಬೂಮ್ರಾ ಎದುರುಗಡೆ ಅಂತ. ಬಟ್ ಆ ಆಟಿಟ್ಯೂಡ್ ಇಷ್ಟ ಆಯ್ತು ಗುರು ಇವತ್ತು ನನಗೆ ಲಬುಶೇನಲ್ಲಿ. ಅಲ್ಲಿಂದ ಅದೊಂದು ಓವರ್ ಬಿಡ್ತು ಅಂತಂದ್ರೆ ಅಲ್ಲಿಂದ ಶೂಟ್ ಶುರು ಮಾಡ್ಕೊಂಡ್ರು ಗುರು ಮ್ಯಾಕ್ಸ್ವೇನಿ ಮತ್ತೆ ಇವರು ಲಬುಶೇನನು. ಕೊಟ್ರು ಕೊಟ್ರು ಕೊಟ್ರು. ಸಿರಾಜ್ ಬಾಯ್ಗಂತೂ ಸರ್ ಸರಿಯಾಗಿ ಕೊಟ್ರು. ಬೂಮ್ರಾಗೂ ಹೊಡೆದ್ರು ಚೆನ್ನಾಗಿ. ಹರ್ಷಿತ್ ರಾಣಾ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ತಿದ್ರು. ಎಕ್ಸ್ಟ್ರಾಸ್ ಜಾಸ್ತಿ ಆಯ್ತು ಗುರು. ವೈಡು ವೈಡು ಮೂರು ಫೋರ್ ಏನೇ ಎಸ್ತರು, ಅಲ್ಲೇ ಒಂದು ಹದಿನೈದು ರನ್ ಎಕ್ಸ್ಟ್ರಾದಲ್ಲೇ ಬಿಟ್ಕೊಟ್ಟಾರೆ ಅಂತ ಹೇಳ್ತೀನಿ. ಬಟ್ ಡೇ ಒನ್ ಅಂತೂ ಫುಲ್ ಕಂಪ್ಲೀಟ್ ಆಸ್ಟ್ರೇಲಿಯಾ ಕಡೆ. ಮೂರು ಸೆಷನ್ನು ಒಂದು ದಿನದಲ್ಲಿ ಆಸ್ಟ್ರೇಲಿಯಾ ಎತ್ಕೊಂಡ್ರು ಅಂತ ಅಂದ್ರೆ ಈಗ ಸದ್ಯಕ್ಕೆ ನೋಡಕ್ ಹೋಯ್ತು ಅಂತಂದ್ರೆ ಆಸ್ಟ್ರೇಲಿಯಾ ಆನ್ ಟಾಪಲ್ಲಿ ಇದ್ದಾರೆ ಅಂತ ಹೇಳ್ತೀನಿ. ಬಟ್ ಇಲ್ಲಿ ಇನ್ನೊಂದು ಕ್ರೆಡಿಟ್ ಕೊಡೋದು ಕೂಡ ಮರ್ತೆ, ಸ್ಟಾರ್ಕ್ ಅವ್ರ ಬೌಲಿಂಗು ಏನು ಗುರು ಬೌಲಿಂಗ್ ಹಾಕಿದ್ದು, ಪ್ರೂವ್ ಮಾಡಿದ್ರು ಏನಕ್ಕೆ ಅವ್ರನ್ನ ಲೆಜೆಂಡ್ರಿ ಬೌಲರ್ ಅಂತ ಕರೀತಾರೆ ಅಂತ. ಪಿಂಕ್ ಬಾಲ್ ಟೆಸ್ಟ್ ಮ್ಯಾಚಲ್ಲಿ ಇದು ಹದಿಮೂರನೇ ಟೆಸ್ಟ್ ಮ್ಯಾಚ್ ಅವ್ರು ಆಡ್ತಿರೋದು. ಹದಿಮೂರು ಟೆಸ್ಟ್ ಮ್ಯಾಚಿಗೆ ಎಪ್ಪತ್ತೆರಡು ವಿಕೆಟ್ ಗುರು. ಮೋಸ್ಟ್ ನಂಬರ್ ಆಫ್ ವಿಕೆಟ್ಸ್ ತೆಗೆದಿರೋದು ಇನ್ನು ಪಿಂಕ್ ಬಾಲ್ ಟೆಸ್ಟ್ ಮ್ಯಾಚಲ್ಲಿ ಅದು ಮಿಚೆಲ್ ಸ್ಟಾರ್ಕ್ ಗುರು. ಬೋಲ್ಯಾಂಡ್ ಅವ್ರು ಎರಡು ವಿಕೆಟ್ ತೆಗೆದ್ರು, ಅದನ್ನ ಬಿಡ್ತು ಅಂತಂದ್ರೆ ಕಮಿನ್ಸ್ ಅವ್ರು ಎರಡು ವಿಕೆಟ್ ತೆಗೆದ್ರು. ಮೋಸ್ಟ್ ಎಲ್ಲದಕ್ಕಿಂತ ಕ್ರೂಷಿಯಲ್ ವಿಕೆಟ್ಸ್ನ ಎತ್ಕೊಟ್ಟಿದ್ದು ಅಂತಂದ್ರೆ ಎರಡು ವಿಕೆಟ್ ಬೋಲ್ಯಾಂಡ್ ಅವ್ರದ್ದು ಒಳ್ಳೆ ಇಂಪಾರ್ಟೆಂಟ್ ವಿಕೆಟ್, ಅದನ್ನ ಬಿಡ್ತು ಅಂತಂದ್ರೆ ಮಿಚೆಲ್ ಸ್ಟಾರ್ಕ್ ಆರು ವಿಕೆಟ್ನ ಎತ್ತಿದ್ದು ಗುರು. ಮಸ್ತು ಗುರು, ಒಂದು ಹ್ಯಾಟ್ಸ್ ಆಫ್. ಲಾಸ್ಟ್ ಮ್ಯಾಚು ಆ ಕಾಂಟ್ರಾಸ್ಟ್ಗೆ ಜೈಸ್ವಾಲಿಗೆ ಉತ್ತರ ಕೊಟ್ಟರು ಅಂತ ಅನ್ಕೊಳ್ತೀನಿ. ಅಲ್ಲಿಂದ ಬಂತು ಅಂತಂದ್ರೆ ಇಂಡಿಯಾ ಬ್ಯಾಟಿಂಗಲ್ಲಂತೂ ಫುಲ್ ಫ್ಲಾಪ್, ನಿತೀಶ್ ಕುಮಾರ್ ರೆಡ್ಡಿನ ಬಿಡ್ತು ಅಂತಂದ್ರೆ. ಬೌಲಿಂಗಲ್ಲಿ ಓಕೆ ಬೂಮ್ರಾ ಅವ್ರು ಒಂದು ವಿಕೆಟ್ ಎತ್ಕೊಟ್ರು, ಬಟ್ ಅಷ್ಟರೊಳಗೆ day day two day one ಮುಗ್ದೇ ಹೋಯ್ತು. ಎಂಬತ್ತಾರು ರನ್ ಹೊಡೆದವ್ರೆ, ಒಂದು ವಿಕೆಟ್ ಹೋಗೈತೆ. ನಾಳೆ ಏನಾಗುತ್ತೆ ಅಂತ ನೋಡೋಣ. ಹೋಪ್ಫುಲಿ ಇಂಡಿಯಾ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಅನ್ಕೊಳ್ತೀನಿ, ಮಾಡೇ ಮಾಡ್ತಾರೆ. ನಾಳೆ ಒಂದು ಎರಡು ಸೆಷನ್ ಒಳಗೆ ಎತ್ತುತ್ತು ಅಂತಂದರೆ ಮಸ್ತು, ಇಲ್ಲ ನಾಳೆ ಇಡೀ ಫುಲ್ ಆಡ್ತು ಅಂತ ಅಂದರೆ ಡೇ ಒನ್ ಡೇ ಟು ಎರಡು ಆಸ್ಟ್ರೇಲಿಯಾ ಕಡೆಗೆ ಹೋದಂಗೆ ಆಗುತ್ತೆ, ಕಷ್ಟ ಆಗುತ್ತೆ. ಆಮೇಲೆ ಟೆಸ್ಟ್ ಮ್ಯಾಚಲ್ಲಿ ಫಸ್ಟ್ ಡೇನೆ ಎಲ್ಲನೂ ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲ, ಬಟ್ ನೋಡೋಣ ಯಾವ ರೀತಿ ಇರುತ್ತೆ ನಾಳೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇಡೀ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಒಂದು ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್.